ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರಿನ ಜಿಲ್ಲಾ ಕಾಂಗ್ರೆಸ್ ಸಂಶೋಧನಾ ವಿಭಾಗದ ವತಿಯಿಂದ ಮೈಸೂರಿನ ಜಿಲ್ಲಾಧಿಕಾರಿಗಳ ಕಚೇರಿಯ ಬಳಿ ರಾಜ್ಯಪಾಲರ ನೀತಿಯನ್ನು ಖಂಡಿಸಿ ಅವರನ್ನು ವಾಪಸ್ ಕರೆಸಿಕೊಳ್ಳಬೇಕೆಂದು ಒತ್ತಾಯಿಸಿ ರಾಷ್ಟ್ರಪತಿ ಅವರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಪತ್ರವನ್ನು ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಸಂಶೋಧನಾ ಸಮಿತಿಯ ವಿಭಾಗದ ಅಧ್ಯಕ್ಷ ಡಾಕ್ಟರ್ ಎಂ ನಾಗರಾಜು, ಸಂಶೋಧನಾ ಸಮಿತಿಯ ಸದಸ್ಯರುಗಳಾದ ಶಂಕರ್, ಮಲ್ಲೇಶ್, ರಾಜ್ಕುಮಾರ್, ಭರತ್ ರಾಜ್, ಕೆಪಿ ವೆಂಕಟೇಶ್, ಲೋಕೇಶ್ವರ್, ರಂಗಸ್ವಾಮಿ, ಶಂಭುಲಿಂಗಸ್ವಾಮಿ ಹಾಗೂ ಸ್ವಾಮಿ ನಾಯಕ್ ಸೇರಿದಂತೆ ಹಲವರು ಹಾಜರಿದ್ದರು.
ನಾವು ಈಗ ಮನವಿ ಪತ್ರವನ್ನು ರಾಷ್ಟ್ರಪತಿಗಳಿಗೆ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಕೊಟ್ಟಿದ್ದೇವೆ. ಇದು ನಿ- ನಿರ್ದಾಕ್ಷಿಣ್ಯವಾಗಿ ಹೇಳೋದಾದರೆ ಬಹಳ ಅನ್ಯಾಯದಿಂದ ಕೂಡಿರ್ತಕ್ಕಂಥದ್ದು. ಸಿದ್ದರಾಮಯ್ಯ ಸಾಹೇಬರು ತಮ್ಮ ನಲವತ್ತು ವರ್ಷಗಳ ಇತಿಹಾಸದ ರಾಜಕೀಯ ಇತಿಹಾಸದಲ್ಲಿ ಯಾವತ್ತು ಒಂದೇ ಒಂದು ಕಪ್ಪು ಚುಕ್ಕೆಯನ್ನು ಅವರ ಮೇಲೆ ಇಲ್ಲ, ಯಾವುದೇ ಭ್ರಷ್ಟಾಚಾರ ಅವರ ಮೇಲೆ ಇಲ್ಲ. ಇಷ್ಟಿದ್ರೂ ಸಹ ಕೇವಲ ನಮ್ಮ ಕರ್ನಾಟಕ ಸರ್ಕಾರ ಏನು ನೂರ ಮೂವತ್ತೈದು ಜನ ಕಾರ್ಯ ಏನು ಶಾಸಕರು ಆಯ್ಕೆಯಾಗಿ ಸರ್ಕಾರವನ್ನ ಪೂರ್ಣ ಬಹುಮತದೊಂದಿಗೆ ಸ್ಥಾಪನೆ ಮಾಡಿದ ನಂತರ ವಿರೋಧ ಪಕ್ಷದ ನಾಯಕರಾದ ನಾಯಕರುಗಳು ಎಚ್ ಪರ್ಟಿಕ್ಯುಲರ್ ಆಗಿ ಎಚ್ ಡಿ ಕುಮಾರಸ್ವಾಮಿಯವರು ಪ್ರತಿದಿನ ಈ ಸರ್ಕಾರವನ್ನು ಬೀಳುತ್ತೆ, ಸರ್ಕಾರದ ಯೋಜನೆಗಳು ಬಿದ್ದೋಗುತ್ತೆ, ಜನರನ್ನ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದಾರೆ. ರಾಜ್ಯದ ಆಡಳಿತವನ್ನ ರಾಷ್ಟ್ರಪತಿ ಆಡಳಿತವನ್ನು ಒಳಪಡಿಸಬೇಕು ಅಂತೇಳಿ ಅವರೂ ಸಹ ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇದ್ದಾರೆ. ಇದರ ಹಿನ್ನೆಲೆ ಏನು ಅಂತಂದ್ರೆ, ಕೊಟ್ಟಿದ್ದಾರೆ ಮೂಡಾದವರು ಕಾನೂನು ಪ್ರಕಾರವಾಗಿ ಇವರಿಗೆ ಏನ್ ಕೊಡಬೇಕೋ ಅದನ್ನ ಅವರು ಸೈಟ್ಗಳನ್ನ ಕೊಟ್ಟಿದ್ದಾರೆ ಅಷ್ಟೇನೆ. ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಏನಿದೆ, ಅವ್ರು ಯಾವ ಇನ್ಫ್ಲೂಯೆನ್ಸ್ ಮಾಡಿದ್ರು, ಆ ಸರ್ಕಾರ ಯಾವ್ದಿತ್ತು ಅವತ್ತೊಂದು ದಿನ ಬಿಜೆಪಿ ಸರ್ಕಾರ ಇದ್ದಂತ ಒಂದು ಅವಧಿನಲ್ಲಿ, ಮತ್ತೆ ಇವರು ವಿರೋಧ ಪಕ್ಷದ ನಾಯಕರಾಗಿದ್ರು ಅಷ್ಟೇನೆ. ಇವ್ರು ಯಾವುದೇ ಒಂದು ಪತ್ರವನ್ನಾಗ್ಲಿ ಅಥವಾ ಯಾವುದೇ ಒಂದು ಇನ್ಫ್ಲೂಯೆನ್ಸ್ ಸಹ ಅವರು ಮಾಡಿಲ್ಲ. ಆದ್ರಿಂದ ಬೆನಿಫಿಟ್ ಅವರು ತಗೊಂಡಿಲ್ಲ. ಇದು ಅವರ ಮಿಸ್ಸಸ್ ಅವರು ಏನು ತಾ ಇದ್ದಾರೆ, ಅವರ ಪಾರ್ವತಿ ಅನ್ನೋರು ಅವರ ಧರ್ಮಪತ್ನಿಯವರ ನಡುವೆ ಆಗಿರ್ತಕ್ಕಂಥ ಒಂದು ಘಟನೆ ಇದು ವಿಷಯ. ಅದನ್ನ ತಗೊಂಡು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರ ಆಡಳಿತವನ್ನು ಕೊನೆಗೊಳಿಸಬೇಕು, ಈ ಸರ್ಕಾರವನ್ನು ಕಿತ್ತೊಗಿಬೇಕು ಎಂಬ ಒಂದೇ ಒಂದು ಕಾರಣಕ್ಕಾಗಿ ರಾಜ್ಯಪಾಲರನ್ನ ಉಪಯೋಗಿಸ್ಕೊಂಡು ಈಗಾಗಲೇ ಹಲವಾರು ರಾಜ್ಯಗಳಲ್ಲಿ ಇಂತಹ ಘಟನೆಗಳು ನಡೀತಾ ಇದ್ದಾವೆ. ಎಲ್ಲಿ ಇನ್ನೂ ಹೆಚ್ಚಾಗಿದೆ. ದಲಿತ ವಿರೋಧಿ ಕಾರ್ಯಕ್ರಮಗಳನ್ನ ಹಾಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಬಂದ ಮೇಲೆ ದೀನದಲಿತರ, ಬಡವರ, ಶೋಷಿತರ ಪರ ಹಲವಾರು ಯೋಜನೆಗಳನ್ನು, ಐದು ಗ್ಯಾರಂಟಿ ಯೋಜನೆಗಳನ್ನು ತಂದು ಬಡವರ ಪರ ಕೆಲಸ ಮಾಡಿದ್ದಾರೆ. ಎಲ್ಲರಿಗೂ, ಮಹಿಳೆಯರಿಗೆ ಉದ್ದ ಒಳ್ಳೆಯದಾಗಿದೆ. ಇಷ್ಟೆಲ್ಲ ಕೆಲಸ ಮಾಡಿದಂಥ ಸರ್ಕಾರವನ್ನು ಬೀಳಿಸ್ತಕ್ಕಂಥದ್ದು ಯಾವ ನ್ಯಾಯ? ಇದರ ವಿರುದ್ಧ ರಾಜ್ಯಾದ್ಯಂತ ನಾವೆಲ್ಲ ಹೋರಾಟವನ್ನು ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಈ ರೀತಿ ಮಾಡೋದನ್ನು ನಾವು ಸಹಿಸೋದಿಲ್ಲ. ಯಾಕೆಂದರೆ ಪ್ರಭುತ್ವ ವ್ಯವಸ್ಥೆ ಉಳಿಬೇಕು, ಸಂವಿಧಾನ ಉಳಿಬೇಕು. ಸಂವಿಧಾನ ವಿರೋಧವಾಗಿ ಕೆಲಸವನ್ನು ಮಾಡಿದ್ರೆ.